ದಧಿಶಂಕತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋ ಮುರ್ಕಟಭೂಷಣಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಚಾರ್ಯ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು ಶನಿಯ ಸಂಚಾರ ಮೀನರಾಶಿಯಲ್ಲಿ. ಮೀನರಾಶಿಗೆ ಶನಿ ಟ್ರಾನ್ಸಿಟ್ ಆಗ್ತಾ ಇರೋದ್ರಿಂದ ಈ ಕರ್ಕಾಟಕ ರಾಶಿಯವರಿಗೆ ಯಾವ ತರ ಫಲಗಳು ಸಿಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಒಂದು ವಿಡಿಯೋದಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಈ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಅದೇ ತರ ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಬರ್ತದೆ. ಈ ಒಂದು ಕರ್ಕಾಟಕ ರಾಶಿಗೆ ಅಧಿಪತಿ ಬಂದ್ಬಿಟ್ಟು ಚಂದ್ರನಾಗಿರ್ತಾನೆ. ಇದು ಚಂದ್ರನ ಸ್ವಂತ ಮನೆಯಾಗಿರುತ್ತೆ. ಚಂದ್ರನ ಸ್ವಂತ ಮನೆಯಾಗಿರೋದ್ರಿಂದ ಇಲ್ಲಿ ಚಂದ್ರನಿಗೆ ಬಹುಪಾಲು ಅವನಿಗೆ ಅಧಿಕಾರ ಇರುತ್ತೆ. ಆದ್ರೆ ಒಂಬತ್ತನೇ ಮನೆಯಲ್ಲಿ ಅಂದ್ರೆ ಮೀನರಾಶಿಯಲ್ಲಿ ಶನಿಯ ಸಂಚಾರ ಆಗ್ತಾ ಇರೋದ್ರಿಂದ ಯಾವ ಯಾವ ಫಲಗಳು ಸಿಗುತ್ತೆ ಅನ್ನೋದನ್ನ ನಾವಿವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಇದೆಲ್ಲದಕ್ಕೂ ಮೊದಲು ಈ ರಾಶಿ ಬ ರಾಶಿ ಫಲಗಳನ್ನ ಹೇಳ್ಬೇಕಾದ್ರೆ ನಾವು ಕೇವಲ ಚಂದ್ರನ ಪ್ಲೇಸ್ಮೆಂಟ್ ಅನ್ನ ನೋಡ್ಬಿಟ್ಟು ನಾವು ರಾಶಿ ಫಲಗಳನ್ನ ಹೇಳ್ತಾ ಇರೋದ್ರಿಂದ ನಿಮ್ಮ ಜಾತಕದಲ್ಲಿ ಈ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಫಲಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರುತ್ತೆ. ಈ ಶನಿ ನಿಮ್ಮ ಜಾತಕದಲ್ಲಿ ಮನಸ್ಸು ಕಾರಕನಾಗಿರೋದ್ರಿಂದ ಶನಿ ಏನ್ ಮಾಡ್ತಾನೆ, ಅವನ ಸ್ವಂತ ಮನೆಯಾಗಿರೋದ್ರಿಂದ ಶನಿ ಆ ಚಂದ್ರ ಆ, ನಿಮ್ಮ ಮನಸ್ಸು ಕಾರಕನಾಗಿರೋದ್ರಿಂದ ಚಂದ್ರ ಏನ್ ಮಾಡ್ತಾನೆ, ಶನಿಯ ಜೊತೆ ಸಂಪರ್ಕವನ್ನ ಈ ಒಂಬತ್ತನೇ ಮನೆಯಲ್ಲಿ ಸಾಧಿಸ್ತಾ ಬರ್ತಾನೆ. ಅದೇನಾದ್ರೂ ನಿಮ್ಮ ಜಾತಕದಲ್ಲಿ ಫೇವರೇಬಲ್ ಆಗಿದ್ರೆ ನಿಮಗೆ ನಿಜವಾಗೂ ಶುಭ ಫಲಗಳನ್ನ ಕೊಡ್ತಾನೆ. ಯಾವ್ಯಾವ್ದಕ್ಕೆ ಕಾರಕನಾಗ್ತಾನಪ್ಪ ಅಂತ ಹೇಳಿದ್ರೆ, ಶನಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗ್ತಕ್ಕಂಥದ್ದು, ನಿಮ್ಮ ಲಕ್ ಅದೃಷ್ಟದಲ್ಲಿ ಡಿಲೇ ಆಗ್ತಕ್ಕಂಥದ್ದು, ನಿಮ್ಮ ಯಾವುದೋ ಒಂದು ಈವೆಂಟ್ ಅನ್ನ ಮಾಡ್ತಾ ಇರ್ತೀರಾ, ಆ ಈವೆಂಟ್ ಅಲ್ಲಿ ಡಿಲೇ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅದಲ್ದೇನೆ ಈ ಒಂದು ಒಂಬತ್ತನೇ ಮನೆಯ ಟ್ರಾನ್ಸಿಟ್ ನಲ್ಲಿ ಕರ್ಕಾಟಕ ರಾಶಿಯವರಿಗೆ ಎಮೋಷನಲ್ ಡಿಸ್ಪ್ಯೂಟ್ಸ್ಗಳಾಗ್ತಕ್ಕಂಥದ್ದು, ಅದೇ ತರ ಎಮೋಷನಲ್ ಡಿಸ್ಪ್ಯೂಟ್ಸ್ಗಳ ಜೊತೆಗೆ ರಿಲೇಶನ್ಶಿಪ್ ಅಲ್ಲೂ ಕೂಡ ಜಗಳಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಹೆಲ್ತ್ ಇಶ್ಯೂಸ್ಗಳು ಕೂಡ ಕಂಡು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ.
ಈ ಒಂಬತ್ತನೇ ಮನೆಯಲ್ಲಿ ಶನಿಯ ಸಂಚಾರದಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಟೋಟಲಿ ನಿಮ್ಮ ಮನಸ್ಸು ಈ ಜಗಳಗಳು, ಈ ಒಂದು ವ್ಯಾಜ್ಯಗಳು, ಈ ಒಂದು ಎಮೋಷನಲ್ ರಿಲೇಶನ್ಶಿಪ್ಪು, ಇವುಗಳಲ್ಲಿ ಏನಾದರೂ ಡಿಸ್ಪ್ಯೂಟ್ಸ್ಗಳು ಬಂದರೆ ನಿಮ್ಮ ಒಂದು ಕೆರಿಯರ್ಗೆ ಕಪ್ಪು ಚುಕ್ಕೆಯಾಗಿ ಮಾರ್ಪಡ್ತಕ್ಕಂಥ ಸಾಧ್ಯತೆ ಕಂಡುಬರುತ್ತೆ. ಈ ಸಂದರ್ಭದಲ್ಲಿ ನೀವು ಅತಿ ಹೆಚ್ಚಾಗಿ ಯೋಚನೆ ಮಾಡ್ತಕ್ಕಂಥದ್ದು ಕಂಡು ಬರೋದ್ರಿಂದ, ಅಷ್ಟಕ್ಕಂದು ಆ ವಿಷಯದ ಬಗ್ಗೆ ಯೋಚನೆ ಮಾಡೋದ್ರಿಂದ ಅದನ್ನು ಮುಂದಾಗ್ತಕ್ಕಂಥದ್ದು ತುಂಬಾ ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ತೇನೆ, ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ರಾಹು ಈ ಶನಿಯ ಜೊತೆ ಸಂಚಾರ ಮಾಡ್ತಾ ಇರೋದ್ರಿಂದ ಅವನಿಗೆ ಸ್ಟ್ರೆಂತ್ ಅನ್ನ ಜಾಸ್ತಿಯಾಗಿ ತಗೊಂಡ್ ಬಂದು ಕೊಡ್ತಾನೆ. ಅದು ನಿಮ್ಮ ಮೇಲೆ ಪರಿಣಾಮವನ್ನ ಬೀರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ, ಶಿವಲಿಂಗಕ್ಕೆ ಪ್ರತಿ ಶನಿವಾರ ನೀವು ಹಾಲನ್ನ ಎರಿತಕ್ಕಂಥದ್ದು, ನಾಗರಾವ್ಗೆ ಹಾಲನ್ನ ಉಣಿಸ್ತಕ್ಕಂಥದ್ದು, ಹಾಲನ್ನ ಕೊಡ್ತಕ್ಕಂಥದ್ದು, ಈ ಎರಡು ಪರಿಹಾರಗಳನ್ನ ನೀವು ಮಾಡ್ತಾ ಬನ್ನಿ. ಅದಲ್ದೇನೆ ಹಾಲಿನ ಜೊತೆಗೆ ನೀವೇನಾದರೂ ಬಿಳಿಯ ಐಟಮ್ಸ್ಗಳು, ಫಾರ್ ಎಕ್ಸಾಂಪಲ್ ನಿಮಗೆ ಹಾಲು ಅಥವಾ ಅಕ್ಕಿ ಅಥವಾ ಮೊಸರು, ಈ ಥರದ್ದನ್ನು ನೀವು ದಾನ ಮಾಡೋದ್ರಿಂದ ಕೂಡ ನೀವು ಇದರಿಂದ ನಿಮಗೆ ಶನಿಯಿಂದ ಆಗ್ತಕ್ಕಂಥ ದೋಷಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರುತ್ತೆ. ಅದಲ್ಲದೆ ನೀವು ಸುಂದರಕಾಂಡನ ಕೂಡ ನೀವು ಓದ್ಬೋದು. ಸುಂದರಕಾಂಡ ಓದೋದ್ರಿಂದನೂ ಕೂಡ ನಿಮಗೆ ಶನಿಯಿಂದ ಸಿಗ್ತಕ್ಕಂತಹ ನೆಗೆಟಿವ್ ಎಫೆಕ್ಟ್ ಅನ್ನ ನಾವು ಕಡಿಮೆ ಮಾಡ್ಕೋಬಹುದು. ಸೊ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಈ ಶನಿ ಟ್ರಾನ್ಸಿಟ್ ನಡೀತಕ್ಕಂತಹ ಎರಡೂವರೆ ವರ್ಷಗಳ ಕಾಲ ಒಂಬತ್ತನೇ ಭಾವದಲ್ಲಿ ನೀವು ಬ್ಲಾಕ್ ಬಟ್ಟೆಗಳನ್ನು ಧರಿಸ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ಪರಿಹಾರಗಳನ್ನ ನೀವು ಮಾಡ್ಕೋತೀರಾ ಅಂತ ಭಾವಿಸ್ತಾ, ಮೀನ ಮೀನರಾಶಿಯಲ್ಲಿ ಶನಿಯ ಸಂಚಾರಣೆ ಈ ಕರ್ಕಾಟಕ ರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ದೇವ್ರು ನಿಮಗೆ ಎಲ್ಲರಿಗೂ ಒಳ್ಳೇದು.